ಹೆಣ್ಮಗಳು ತಂದೆ ತಾಯಿಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಊರ್ ಊರ್ ಜನನೇ ಗುಂಪು ಸೇರ್ಕೊಂಡ ಕಾರ್ನ ಚೇಸ್ ಮಾಡ್ಕೊಂಡು ಕಾರ್ನ ಅಡ್ಡ ಹಾಕಿ ಥಳಿಸಿ ಪೊಲೀಸರು ವಶಕ್ ಬಿಟ್ಟಿರೋದು ಇಡೀ ಮಾಗಡಿ ಜನತೆಗೆ ಧನ್ಯವಾದ ಹೇಳ್ಬೇಕು. ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿದೆ, ಲೈಂಗಿಕ ದೌರ್ಜನ್ಯ ಆಗಿದೆ, ಪೋಕ್ಸೋ ಕೇಸ್ ಆಗಿದೆ. ಒಬ್ಬಾದ್ರೂ ಬೋಳಿ ಮಕ್ಕಳು ನಿಮ್ಮ ಲಕ್ಷ ಲಕ್ಷ ಫಾಲೋವರ್ಸ್ ಇದ್ದೀರಲ್ಲ, ಮಾತಾಡಿದ್ದೀರೇನೇನಾದ್ರೂ ವಿಡಿಯೋ ಮಾಡಿ? ಬೇರೆಯವ್ರ ಬಗ್ಗೆ ಅಂತೂ ಮಾತಾಡಲ್ಲ, ನಿಮ್ಮ ಜೊತೆಲಿರುವಂತ ಕಾಮುಕ್ರೆ ಮಾಡಿದಾರಲ್ಲ, ಮಾತಾಡಿದೀರೇನ ಅಯೋಗ್ಯರ ನೀವು? ಥು, ನಿಮ್ ಯೋಗ್ಯತೆ ಬೆಂಕಿ ಹಾಕ. ಮಾಗಡಿ ಜನರು ನಿಜವಾಗ್ಲೂ ಚೆನ್ನಾಗ್ ತಳ್ಸಿದಿರಾ. ಪ್ಯಾಂಟ್ ಚಡ್ಡಿ ಬಿಚ್ಚೋದಂಗೆ ಈ ಬೋಳಿ ಮಕ್ಕಳಿಗೆ ಹೊಡೆದು ಕಳ್ಸ್ಬೇಕಾಗಿತ್ತು. ಒಂದು ಹೆಣ್ಣು ಮಗಳನ್ನ ಅಪಹರಣ ಮಾಡಿ ಲೈಂಗಿಕ ದೌರ್ಜನ್ಯ ಆಗಿದೆ ಅಂದ್ರೆ ಊರ್ ಊರೇ ಒಗ್ಗಟ್ಟಾಗಿತ್ತು. ಆದ್ರೆ ಈ ಬೋಳಿ ಮಕ್ಕಳು ಏನಾಗಿದೆ ಸ್ಟೇಷನ್ ಹತ್ರ ಅಂತ ಹೇಳಿ ಇಣಕ್ ನೋಡಕ್ ಹೋಗಿದ್ರಂತೆ. ಪಾಪ ಸ್ನೇಹಿತರನ್ನ ಕಾಮುಕರನ್ನ ಬಂಧಿಸಿದ್ರಲ್ಲ, ಅದಕ್ಕೆ ಇಣಕ್ ನೋಡ್ಲೇಬೇಕಾಗಿತ್ತು. ಏನೋ ಯೂಟ್ಯೂಬರು, ಇನ್ಫ್ಲೂಯೆನ್ಸರು, ಕಂಟೆಂಟ್ ಕ್ರಿಯೇಟರ. ಎಷ್ಟು ಜನ ಅತ್ಯಾಚಾರಿಗಳ ವಿರುದ್ಧ ವಿಡಿಯೋ ಮಾಡಿದ್ದೀರಾ? ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ದೀರಾ? ಭ್ರಷ್ಟಾಚಾರದ ಬಗ್ಗೆ ವಿಡಿಯೋ ಮಾಡಿದ್ದೀರಾ? ಇಲ್ಲ ಅತ್ಯಾಚಾರಿಗಳ ಬಗ್ಗೆ ವಿಡಿಯೋ ಮಾಡಿದ್ದೀರಾ? ಇಲ್ಲ ಈ ಸಮಾಜದಲ್ಲಿ ಆಗ್ತಾ ಇರುವಂತ ದೌರ್ಜನ್ಯ, ಹಿಂಸಾಚಾರ ಒಂದು ಅವೇರ್ನೆಸ್ ಕೊಡುವಂತ ವಿಚಾರವಾಗಿ ಏನಾದ್ರೂ ವಿಡಿಯೋ ಮಾಡಿದ್ದೀರಾ? ನೀವು ದುಡ್ಡು ಸಂಪಾದನೆ ಮಾಡೋದಕ್ಕೆ ನಿಮಗ್ ಬೇಕಾಗಿರುವಂತ ವಿಡಿಯೋಸ್ ಪ್ರಮೋಷನ್ಗೋಸ್ಕರ, ನಿಮ್ಮ ತೇವಲ್ಗೋಸ್ಕರ ದುಡ್ಡು ಮಾಡಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ. ಕಂಟೆಂಟ್ ಕ್ರಿಯೇಟರ್, ಇನ್ಫ್ಲೂಯೆನ್ಸರ್, ಯೂಟ್ಯೂಬರ್ ಆಗಿದ್ದೀರಾ ಹೊರತು ಈ ಸಮಾಜನ ಬದಲಾವಣೆಗೋಸ್ಕರ, ಸಮಾಜದಲ್ಲಿರುವಂತ ಹೆಣ್ಣು ಮಕ್ಕಳನ್ನ ರಕ್ಷಣೆಗೋಸ್ಕರ, ಇಲ್ಲ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯ ಅತ್ಯಾಚಾರದ ವಿರುದ್ಧ ಧ್ವನಿ ಎತ್ತುವಂತ ಯೋಗ್ಯತೆ ಇಲ್ಲ ಬೋಳಿ ಮಕ್ಕಳು. ನಿಮ್ಗೆಲ್ಲಾರ್ಗು ಲಕ್ಷಾಂತರ ಫಾಲೋವರ್ಸ್ ಇಟ್ಕೊಂಡಿದ್ದೀರಾ, ನಿಮ್ಮ ಜನ್ಮಕ್ ಬೆಂಕಿ ಹಾಕ. ಹೆಣ್ಣು ಮಗಳ ದೌರ್ಜನ್ಯ ಆಗಿದೆ, ಲೈಂಗಿಕ ಕಿರುಕುಳ ನಡೆದಿದೆ, ಒಬ್ಬ ಆದ್ರೂ ನಿಮ್ಮ ಜೊತೆಲಿದ್ದಂತ ಸ್ನೇಹಿತನೇ ಮಾಡಿದ್ದಾನೆ, ಒಬ್ಬ ಆದ್ರೂ ನಿಮ್ಮ ಪೇಜ್ ಅಲ್ಲಿ ವಿಡಿಯೋ ಮಾಡಿ ನಮ್ಮ ಜೊತೆಲಿದ್ದಂತ ವ್ಯಕ್ತಿ ತರ ಮಾಡಿ ತಪ್ಪು, ಆ ಹೆಣ್ಣು ಮಗಳ ನ್ಯಾಯ ಸಿಗ್ಲಿ ಅಂತ ಯಾವನಾದ್ರೂ ಮಾಡಿದೀರೇನ್ರೋ? ಯಾವನ ಹೇಳದ್ನಲ್ಲ ಕೆಂಪ ಏನಂತ, ಅಯ್ಯೋ ನಮ್ ಜೊತೆಲಿದ್ದವನು ಒಬ್ಬ ಮಾಡಿದಕ್ಕೆ ಈ ತರ ಆಯ್ತು ಅಂತ. ಜೊತೆಲಿದ್ದವ್ರು ಮಾಡಿದಕ್ಕೆ ಇವತ್ತು ದರ್ಶನ್ ಅವ್ರು ಜೈಲಲ್ಲಿ ಕಂಬಿ ಎಣಿಸ್ತಾ ಇರುವಂತದ್ದು. ನಿಮ್ಮ ಜೊತೆಲೆ ಕಾಮುಕರನ್ನ ಇಟ್ಕೊಂಡು ಕಾಮುಕರ ತಂಡ ಯಾರೋ ಮಾಗಡಿ ವೆಂಕಟೇಶ್ ಅಂತ ಎಂಟಿದೆ ಅಲ್ವಾ, ರೀಲ್ಸ್ ಮಾಡ್ಕೊಂಡು ಬೇಯಿಸ್ಕೊಂಡು ತಿನ್ಕೊಂಡು ಎಸ್ಟೇಟ್ ಅಲ್ಲಿ ಯಾಕೆ ಮನೇಲಿ ಹೊಸ ವರ್ಷ ಮಾಡ್ಕೊಂಡಿದ್ರೆ ಆಗ್ತಾ ಇರ್ಲಿಲ್ಲ. ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಏನಾದ್ರು ಮಾತಾಡಿದ್ದೀರನ ಬೋಳಿ ಮಕ್ಳ ನೀವು? ನೀವೇ ಜೊತೆಲಿದ್ದು ತಿಂದು ಮೋಜು ಮಸ್ತಿ ಮಾಡಿ ಸುತ್ತಾಡಿ ಎಲ್ಲಾ ಕಡೆ ಹೋಗಿ ಎಣ್ಣೆ ಹೊಡೆದಿದ್ ಮತ್ತಲ್ಲಿ ಅವ್ನ್ ಎಣ್ಣೆ ಯಾವ್ದಂತ ಗೊತ್ತಾಗಿಲ್ಲ ಅಂತ ನಮ್ ಜೊತೆಲಿ ಇದ್ದಿದ್ ಒಬ್ಬ ಮಾಡಿ ತಪ್ಪಿ ಎಲ್ಲಾರ್ಗು ಇದು ಬರ್ತದೆ, ನಮಗ್ ಗೊತ್ತಿಲ್ಲ. ಪೊಲೀಸರು ಆ ಕೇಸ್ ಪ್ರೂವ್ ಆಗ್ಲಿ, ನಾವು ಹೋರಾಟ ಮಾಡ್ತೀವಿ. ಪೋಕ್ಸೋ ಕೇಸ್ ಹಾಕಿದಾರಲ್ಲರು, ನಿಮ್ಮ ತಾಕತ್ತು ಇತ್ತು ಅಂದ್ರೆ ನಮ್ ಜೊತೆಲೆ ಒಬ್ಬ ಕಾಮುಕನ್ ಇಟ್ಕೊಂಡಿದ್ರಲ್ಲ, ಆ ಹೆಣ್ಮಗು ನ್ಯಾಯ ಸಿಗ್ಬೇಕು ಅನ್ನೋಂತ ಮನಸ್ಥಿತಿ ಮನಸ್ಸು ನಿಮ್ಗಿದ್ರೆ ನಿಮ್ ನಿಮ್ ಪೇಜ್ ಅಲ್ಲಿ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತೇಳಿ ಏನ್ ನೀವು ಒಂದು ಇನ್ಫ್ಲೂಯೆನ್ಸರ್, ಯೂಟ್ಯೂಬರು, ಕಂಟೆಂಟ್ ಕ್ರಿಯೇಟರ್ ಅಂತ ಇದೀರಲ್ಲ, ಮಾಡಿರೋ ಹೋರಾಟ ನಿಮಗ್ ತಾಕತ್ತಿದ್ರೆ ಎಣ್ಣೆ ಹೊಡೆದ ಮೇಲೆ ಎಣ್ಣೆ ಯಾವ್ದಂತ ಗೊತ್ತಿಲ್ದಿರಾ ಮತ್ತೇರಿ ತಲೆಗೆ ಎಣ್ಣೆ ಹೇಟಿಗೆ ಊರೊಳಕ್ ನುಗ್ಗಿ, ಗೊಳ್ರಟ್ಟಿ ಊರೊಳಕ್ ನುಗ್ಗಿ ಒಂದ್ ಹೆಣ್ಣು ಮಗಳನ್ನ ಅಪಹರಣ ಮಾಡಿ ಕರ್ಕೊಂಡೋಗಿ ಕಾರಲ್ಲಿ ಇಟ್ಕೊಂಡು ಲೈಂಗಿಕ ದೌರ್ಜನ್ಯ ಮಾಡಿದಾನೆ ನಿಮ್ಮ ಸ್ನೇಹಿತ. ಅದಕ್ ನೀವೆಲ್ಲ ಬೆಂಬಲಿಗರು ನಿಂತಿದ್ದೀರಾ, ಅದಕ್ ಸ್ಟೇಷನ್ ಹತ್ರ ಹೋಗೋನ್ನ ಉಳ್ಸಾಕ್ ಹೋಗಿದ್ದೀರಾ ಅಂದ್ರೆ ನಿಮ್ ಯೋಗ್ಯತೆ ಬೆಂಕಿ ಹಾಕ.
ಅಕಸ್ಮಾತ್ ಆ ಹೆಣ್ಣು ಮಗ್ಳೇನಾದ್ರು ಅವ್ನು ಹುಚ್ಚ ಹೊಯ್ಯಕ್ ಹೋದ್ನಂತೆ, ಯಾವನ ಯೂಟ್ಯೂಬರ್ ರವಿ ಅಂತೆ, ಬೋಳಿ ಮಕ್ಳ ಯೂಟ್ಯೂಬರ್ ಅಂತ ಯಾವನಾದ್ರೂ ಕಂಟೆಂಟ್ ಕ್ರಿಯೇಟರ್ ನಾನು ಯೂಟ್ಯೂಬರ್ ಇನ್ಫ್ಲೂಯೆನ್ಸರ್ ಅನ್ಕೊಂಡ್ ಮಾಡ್ರೋ ವಿಡಿಯೋ ನೀವು ನೋಡೋಣ ಬೋಳಿ ಮಕ್ಳ. ಹೆಣ್ಣು ಮಗ್ಳು ತಂದೆ ತಾಯಿಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಊರ್ ಊರ್ ಜನನೇ ಗುಂಪು ಸೇರ್ಕೊಂಡ ಕಾರ್ನ ಚೇಸ್ ಮಾಡ್ಕೊಂಡು ಕಾರ್ನ ಅಡ್ಡ ಹಾಕಿ ಥಳಿಸಿ ಪೊಲೀಸರು ವಶಕ್ ಬಿಟ್ಟಿರೋದು ಇಡೀ ಮಾಗಡಿ ಜನತೆಗೆ ಧನ್ಯವಾದ ಹೇಳ್ಬೇಕು. ಆತರ ಊರ್ ಊರೇ ಒಗ್ಗಟ್ಟಾಯ್ತು ಅಂದ್ರೆ ಇಂಥ ಕಾಮುಕರ ತಂಡನ ಎಡೆ ಮುರಿ ಕಟ್ಬೋದು. ಇವ್ನ್ ಯಾವನ ಮಾಗಡಿ ವೆಂಕಟೇಶ್ ಊಟಕ್ಕೆ ಕರ್ದಿದ್ನಂತೆ ತೋಟದಲ್ಲಿ, ಇವರೆಲ್ಲ ಬರ್ಗೆಟ್ ಕೂತಿದ್ರಂತೆ. ಪಾಪ ಮನೇಲಿ ಹೆಂಡತಿ ಮಕ್ಳು ಹಾಕಲ್ಲ. ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿದೆ, ಲೈಂಗಿಕ ದೌರ್ಜನ್ಯ ಆಗಿದೆ, ಪೋಕ್ಸೋ ಕೇಸ್ ಆಗಿದೆ. ಒಬ್ಬಾದ್ರೂ ಬೋಳಿ ಮಕ್ಳು ನಿಮ್ಮ ಲಕ್ಷ ಲಕ್ಷ ಫಾಲೋವರ್ಸ್ ಇದ್ದೀರಲ್ಲ, ಮಾತಾಡಿದೀರೇನೇನಾದ್ರೂ ವಿಡಿಯೋ ಮಾಡಿ? ಬೇರೆಯವ್ರ ಬಗ್ಗೆ ಅಂತೂ ಮಾತಾಡಲ್ಲ, ನಿಮ್ಮ ಜೊತೆಲಿರುವಂತ ಕಾಮುಕ್ರೆ ಮಾಡಿದಾರಲ್ಲ, ಮಾತಾಡಿದೀರೇನ ಅಯೋಗ್ಯರ ನೀವು? ಯಾಕೆ ಅತ್ಯಾಚಾರಿಗಳ ವಿರುದ್ಧ ಇವ್ರು ಮಾತಾಡಲ್ಲ ಮಾತಾಡಲ್ಲ ಮಾತಾಡಲ್ಲ? ಇಷ್ಟು ಲಕ್ಷಾಂತರ ಫಾಲೋವರ್ಸ್ ಇಟ್ಕೊಂಡಿದಾರ ಅಂದ್ರೆ ನಿಮ್ಮಲ್ಲೇ ಕಾಮುಕ್ರಿದ್ದಾಗ ಎಲ್ರೂ ಮಾತಾಡ್ತೀರಾ ನೀವು? ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. ಹೆಣ್ಮಕ್ಳಿದ್ದಾರೆ, ಕಂಡವ್ರ ಹೆಣ್ಮಗಳನ್ನ ಕರ್ಕೊಂಡೋಗಿ ಅಪಹರಣ ಮಾಡ್ಕೊಂಡು ಲೈಂಗಿಕ ದೌರ್ಜನ್ಯ ಮಾಡಿದಾರಲ್ಲ, ನಿಮ್ ನಿಮ್ ಫೇಸ್ಬುಕ್ ಅಲ್ಲಿ ನಿಮ್ ನಿಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋ ಮಾಡಿ ಆ ಹೆಣ್ಮಗಳು ನ್ಯಾಯ ಸಿಗ್ಲಿ, ಏ ನನ್ನ ಸ್ನೇಹಿತರೆಲ್ಲ ಮುಖ್ಯ, ಹೆಣ್ಮಗಳು ನ್ಯಾಯ ಸಿಗ್ಬೇಕಂತ ನಿಂತಿದ್ರೆ ನಾ ಬೋಳಿ ಮಕ್ಳ ನೀವು? ಕೇರ್ಪೇಟೆ ಮಂಜು, ಮಂಡ್ಯ ರವಿ, ಸಕ್ಕರೆನಾಡು ಕೆಂಪ, ಇವನ್ ಕಬ್ಜಾ, ಅವ್ನ್ ಯಾವ ಕಬ್ಜಾ ಶರಣು ನಿಂತಿದ್ದೀರೇನ್ರೋ? ಯಾವನಾದ್ರೂ ಒಂದು ವಿಡಿಯೋ ಮಾಡಿ ಹಾಕಿದ್ದೀರೇನೋ? ಪೋಕ್ಸೋ ಕೇಸಲ್ಲಾರ ಮಾಡ್ರೋ ಹೋರಾಟ ನೋಡೋಣ. ಯೂಟ್ಯೂಬರ್ಸ್ ಅಲ್ಲ ನೀವು, ಇನ್ಫ್ಲೂಯೆನ್ಸರ್ ಅಲ್ವಾ ನೀವು, ನ್ಯಾಯ ಕೊಡ್ಸೋರಲ್ವಾ ನೀವು? ಬದುಕೋದಕ್ಕೆ ವಿಡಿಯೋ ಮಾಡ್ಕೊಂಡು ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳೋಂತ ಬೇವರ್ಸಿಗ್ಲೆ ನೀವು, ಕಾಮುಕರ ತಂಡ ನೀವು, ಕಾಮುಕರ ಜೊತೆ ಇರುವಂತವ್ರು. ದೇವಸ್ಥಾನಕ್ಕೆ ಹೋಗಿದ್ರಿ ನಮಗ್ ಗೊತ್ತಿಲ್ಲ ಅಂತೇಳಿ ಮಾತು ತಿರ್ಗಿಸುವಂತ ಕೆಲಸ ಮಾಡ್ತೀರಾ? ಏನ್ ಎಲ್ಲಾರು ಸಕ್ಕರೆನಾಡ್ ಕೆಂಪನ್ ಹೊಡೆದ್ ಬಿಟ್ರು ಅಂತ ಹೇಳಿ ಏನ್ ಎಲ್ಲಾರು ವಿಡಿಯೋ ಮಾಡಿ ಮಾಡಿ ಹಾಕ್ತಾ ಇದ್ರಲ್ಲ, ಅದೇ ಮಾಗಡಿ ಜನರ ಜೊತೆ ಇದೇ ಸಕ್ಕರೆನಾಡ್ ಕೆಂಪ, ಕೇರ್ಪೇಟೆ ಮಂಜು, ಅವ್ನ್ ಯಾವನ ಶರಣು ಅಂತ ಅದನ್ನಲ್ಲ ಕಬ್ಜಾ, ಇವ್ರೆಲ್ಲಾರು ಮಾಗಡಿ ಜನರ ಜೊತೆ ಆ ಹೆಣ್ಮಕ್ಳು ನ್ಯಾಯ ಸಿಗ್ಲಿ ನಾವು ನಿಂತ್ಕೊಳ್ತೀರಿ ಅಂತ ನಿಂತಿದ್ರೆ ಯಾಕ್ರೋ ಅವ್ರು ತಳಸ್ತಾ ಇದ್ರು ನಿಮ್ಗೆ? ಬೇವರ್ ಸಿಗ್ಲಾ? ಎಣ್ಣೆ ಪಾರ್ಟಿ ಮಾಡ್ಕೊಂಡು ಹೊಸ ವರ್ಷದ ದಿವಸ ಒಂದು ಹೆಣ್ಣು ಮಗಳನ್ನ ಊರೊಳಗ್ ನುಗ್ಗಿ ಎತ್ತಾಕೊಂಡು ಹೋಗ್ತೀರಾ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು. ನಿಮ್ ಮನೇಲಿ ಹೆಣ್ಣು ಮಕ್ಳು ಹೆಂಡತಿ ಮಕ್ಳು ಸಂಸಾರಿಗಳಾಗಿದ್ರೆ ಹೊಸ ವರ್ಷದ ದಿವಸ ಸಂಸಾರಿಗಳ ತರ ಮನೇಲಿ ಬಿದ್ದಿರ್ತಾ ಇದ್ರಿ. ಅವ್ನ್ ಯಾವ ಮಾಗಡಿ ವೆಂಕಟೇಶ್ ಹಾಕುವಂತ ಊಟಕ್ಕೆ ನಕ್ಕಕ್ ಹೋಗ್ತಾ ಇರ್ಲಿಲ್ಲ. ಬೇವರ್ ಸಿಗ್ಲಾ? ಚಪ್ಪಲಿ ಎತ್ಕೊಂಡು ಹೊಡಿಬೇಕು. ಪೋಕ್ಸೋ ಕೇಸ್ ಹಾಕಿದ್ದಾರೆ ಪೊಲೀಸ್ ಅವರು, ಅದು ಪ್ರೂವ್ ಆಗ್ಲಿ ಆಮೇಲೆ ನಾವು ಹೋರಾಟ ಮಾಡ್ತೀವಿ ಅಂತಾರಲ್ಲ, ಯಾಕೆ ನಿಮ್ಗೆ ಇವಾಗ ತಿಕ್ದಲ್ಲಿ ದಮ್ಮಿಲ್ವಾ? ನರ ಇಲ್ವೇನೋ? ಕೇಸ್ ಆಗಿದೆ ಅಲ್ವಾ, ಗೊತ್ತಲ್ವಾ? ಪೋಕ್ಸೋ ಕೇಸ್ ಸುಮ್ ಸುಮ್ನೆ ಹಾಕ್ತಾರ, ಮಾತಾಡಕ್ ನರ ಇಲ್ವೇನೋ? ಬೇವರ್ ಸಿಗ್ಲ ನಿಮ್ಗೆ ಯಾರಿಗೂನು? ಏ ಕೇರ್ಪೇಟೆ ಮಂಜು, ಮಂಡ್ಯ ರವಿ, ಏ ಕಬ್ಜಾ, ದಮ್ಮಿಲ್ವೇನೋ? ಸಕ್ಕರೆ ಕೆಂಪು ಇವಾಗ ಮಾತಾಡ್ರೋ ವಿಡಿಯೋ ಮಾಡಿ, ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಮಾತಾಡ್ರೋ ನೋಡೋಣ. ಕಾಮುಕರನ್ನ ನಿಮ್ಮ ಸ್ನೇಹಿತರನ್ನ ಬೆಂಬಲ ಮಾಡ್ಕೊಂಡು ಇಟ್ಕೊಳ್ಳೋದ? ನಿಮ್ಮನೆ ಹೆಣ್ಮಕ್ಳಿಗೆ ಈ ಪರಿಸ್ಥಿತಿ ಬಂದಾಗ ನಿಮ್ಗೆ.
ಅರ್ಥ ಆಗತ್ತೆ. ಲೋಫರ್ಗಳ, ಮೊದಲು ಇಂಥ ಯೂಟ್ಯೂಬರ್ಸ್ ನ, ಇಂಥ ಇನ್ಫ್ಲೂಯೆನ್ಸರ್ ನ, ಇಂಥ ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳ್ಕೊಂಡು ಬದುಕ್ತಾರಂತ ಇಂಥ ಬೇವರ್ಸಿಗಳನ್ನ ಬೆಂಬಲಿಸೋದು ಸ್ಟಾಪ್ ಮಾಡಿ ಮೊದಲು. ಏನ್ ಇವರೆಲ್ಲ ಏನ್ ಅತ್ಯಾಚಾರಿಗಳ ವಿರುದ್ಧ ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡು ಏನಾದ್ರೂ ಸಮಾಜ ಸಮಾಜಕ್ಕೆ ಮೆಸೇಜ್ ಕೊಡುವಂತ ಕೆಲಸ ಮಾಡಿದ್ರೆ ಚಪ್ಪಾಳೆ ಹೊಡಿಬೋದಾಗಿತ್ತು. ಚಪ್ಪಲಿ ಎತ್ಕೊಂಡು ಹೊಡಿಬೇಕಿಂತ ಬೋಳಿ ಮಕ್ಕಳಿಗೆ. ಕಣ್ಣಲ್ಲಿ ನೋಡಿದಾರೆ, ಅಪಹರಣ ಆಗಿದೆ, ಕಾರ್ ಸೀಸ್ ಆಗಿದೆ, ಸಿಕ್ಕಾಕೊಂಡಿದ್ದಾನೆ, ಕುಡ್ದಿರೋ ಮತ್ತಲ್ಲಿ ಹೆಣ್ಮಗುನ್ ಮುಟ್ಟವನೆ, ಎಲ್ಲ ಗೊತ್ತಿದ್ದು ನಾ ಹೆಣ್ಮಗಳ ಪರವಾಗಿ ನಿಂತ್ಕೊಂಡ್ರೆ ನಮ್ಮ ಬೋಳಿ ಮಕ್ಕಳ ನೀವ್ ಯಾರಾದ್ರೂ ನಿಂತ್ಕೊಳ್ಳಲ್ಲ. ಯಾಕೆ ಹೇಳಿ? ನಿಮ್ ಸ್ನೇಹಿತರಿಗೇನೋ ಆಗ್ಬಾರ್ದು, ನನಗ್ ಗೊತ್ತಿಲ್ಲ ಈ ತರ ಅಂತ. ಅಯ್ಯೋ, ನಮ್ ಜೊತೆಲಿ ಇದೊಂದು ಒಬ್ಬ ಮಾಡಿದ ತಪ್ಪಿಗೆ ನಮ್ಗೆಲ್ಲರಿಗೂ ಕೆಟ್ಟ ಹೆಸರು ಅದೇ ಸ್ಟೇಷನ್ ಮುಂದೆ, ಅದೇ ಮಾಗಡಿ ಜನರ ಮುಂದೆ. ನೀವು ನಿಜವಾಗ್ಲೂ ಗಂಡಸರಾಗಿದ್ರೆ, ಸಂಸಾರಿಗಳಾಗಿದ್ರೆ ಆ ಮಾಗಡಿ ಜನರ ಜೊತೆ ನಿಂತ್ಕೊಂಡು ಧ್ವನಿ ಆಗ್ತಾ ಇದ್ರಿ, ಓಡೋಗ್ತಾ ಇರ್ಲಿಲ್ಲ. ಅದಕ್ಕೆ ಅವ್ರು ಸರಿಯಾಗಿ ನಿಮ್ಗೆ ತಳ್ಸವ್ರೆ, ತಳಿಸ್ಬೇಕಾಗಿತ್ತು. ಮುಂದೆಂದು ಮಾಗಡಿಗೆ ಹೆಜ್ಜೆ ಇಡಬಾರ್ದು ನೀವ್ ಯಾರನ್ನು ಬೋಳಿ ಮಕ್ಳ.